ನಿಮ್ಮ ಒಂದು ಇಬ್ಬರು ಮೂರು ನಾಲ್ಕು ಜನದಿಂದಾಗಿ ಇಡೀ ನೀವು ಮಾನ ಮರ್ಯಾದೆ ತಗೊಳ್ಳೋದು ಕೆಲಸ ಆಗಬಾರ್ದು. ಒಬ್ಬರು ಇಬ್ಬರು ಮೂವರಿಂದಾಗಿ ಇಡೀ ನಿಮ್ಮ ಬಾಡದಂತ ಕಷ್ಟ ಏನಿದೆ ಅದಕ್ಕೆ ಇಡೀ ಕಪ್ಪು ಚುಕ್ಕೆ ತರುವಂತ ಕೆಲಸಕ್ಕೆ ಯಾರು ಕೂಡ ಅವಕಾಶ ಕೊಡಬಾರ್ದಂತ ದಯವಿಟ್ಟು ಅದರ ಬಗ್ಗೆ ಆಲೋಚನೆ ಮಾಡಿಕೊಂಡು ತಾವೆಲ್ಲರೂ ಕೂಡ ಮುಂದೆ ಹೋಗೋ ಜವಾಬ್ದಾರಿ ಪ್ರತಿಯೊಬ್ಬರ ಜವಾಬ್ದಾರಿ. ಇದರ ಬಗ್ಗೆ ಜಾಸ್ತಿಯಾಗಿ ಬೇಕಂತ ಹೇಳಿದ್ರೆ ನಾನು ಚರ್ಚೆ ಮಾಡಿ ನಮ್ಮ ಗೊತ್ತೊಂದು ಚರ್ಚೆ ಮಾಡ್ತೇನೆ. ಹೇಗೆ ಅಂತ ನಾನು ಹೇಳಲಿಕ್ಕೆ ನಾನು ಹೋಗುದಿಲ್ಲ. ಆದ ಮರ್ಯಾದೆಯನ್ನು ಉಳಿಸುವಂತ ಕೆಲಸದ ಜವಾಬ್ದಾರಿ ತಾವೆಲ್ಲ ಇವತ್ತು ಮಾಡಿ ಅಂತ ಹೇಳಲಿಕ್ಕೆ ನಾವು ಇವತ್ತು ಬರ್ತೇನೆ.
SSF ವೇದಿಕೆಯಲ್ಲಿ ಸ್ಪೀಕರ್ ಖಾದರ್ ಆಡಿದ ಮಾತು ವಿವಾದ ಆಗಿದ್ಯಾಕೆ? ಎಸ್ಎಸ್ಎಫ್ನ ಮೂರ್ನಾಲ್ಕು ಮಂದಿ ಮೇಲೆ ಸ್ಪೀಕರ್ಗೆ ಇರುವ ಅಸಮಾಧಾನ ಏನು? ಸ್ಪೀಕರ್ ಕೆಂಗಣ್ಣಿಗೆ ಗುರಿಯಾಗಿರುವ SSF ಸಂಘದ ಆ ಮೂರ್ನಾಲ್ಕು ಮಂದಿ ಯಾರು? ಸ್ಪೀಕರ್ ಹೇಳಿದಂತೆ ಮಾನ ಮರ್ಯಾದೆ ಕಳೆದುಕೊಳ್ಳುವ ಮಟ್ಟಕ್ಕೆ SSF ಏನು ಮಾಡಿದೆ? S S F Sunni student federation ಇದರ ಕರ್ನಾಟಕ ರಾಜ್ಯ ಸಮಿತಿ ಹಮ್ಮಿಕೊಂಡಿದ್ದ ಸೌಹಾರ್ದ ನಡಿಗೆ ಜೂನ್ ಇಪ್ಪತ್ತಾರರಂದು ಮೈಸೂರಿನಲ್ಲಿ ಆರಂಭವಾಗಿ ನಿನ್ನೆ ಬೆಂಗಳೂರಿನಲ್ಲಿ ಸಮಾಪ್ತಿಗೊಂಡಿತು. ಈ ಸಮಾರೋಪ ಕಾರ್ಯಕ್ರಮದಲ್ಲಿ ಸರ್ವಧರ್ಮದ ಮುಖಂಡರು ಮತ್ತು ಸ್ಪೀಕರ್ ಖಾದರ್ ಭಾಗಿಯಾಗಿದ್ದರು. ಸಹಸ್ರಾರು SSF ಕಾರ್ಯಕರ್ತರು ಮತ್ತು ಬೆಂಬಲಿಗರು ಹಾಜರಿದ್ದರು. ಇದೇ ಕಾರ್ಯಕ್ರಮದ ವೇದಿಕೆಯಲ್ಲಿ ರಾಜ್ಯ ವಿಧಾನಸಭಾಧ್ಯಕ್ಷ ಯು ಟಿ ಖಾದರ್ ಆಡಿರುವ ಮಾತು ಈಗ ಚರ್ಚೆಗೆ ಗ್ರಾಸವಾಗಿದೆ, ವಿವಾದದ ಅಲೆ ಎಬ್ಬಿಸಿದೆ. ಆ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ವ್ಯಾಪಕ ಚರ್ಚೆಯೂ ನಡೆಯುತ್ತಿದೆ. ಸ್ಪೀಕರ್ ಆಡಿರೋ ಮಾತಿಗೆ SSF ವಲಯದಲ್ಲಿ ವ್ಯಾಪಕ ವಿರೋಧ, ಅಸಮಾಧಾನಗಳು ವ್ಯಕ್ತವಾಗಿದೆ. ಹಾಗಿದ್ರೆ ಸ್ಪೀಕರ್ ಅವರು SSF ಬಗ್ಗೆ ಏನು ಹೇಳಿದ್ದರು ಅಂತ ಒಮ್ಮೆ ಪೂರ್ತಿಯಾಗಿ ನೋಡಿ.
ಈ ಸಂಘಟನೆ ಗೌರವ ಎಲ್ಲರ ಮಧ್ಯದಲ್ಲಿ ತರಲಿಕ್ಕೆ ಅಷ್ಟು ಶ್ರಮಪಟ್ಟು, ಬಹಳ ಶ್ರಮಪಟ್ಟು ಒಂದು ಹಂತಕ್ಕೆ ಬಂದು ನಿಂತಿದ್ದಾರೆ. ಆದ್ರೆ ನಿಮ್ಮ ಒಂದು ಇಬ್ಬರು ಮೂರು ನಾಲ್ಕು ಜನದಿಂದಾಗಿ ಇಡೀ ನೀವು ಮಾನ ಮರ್ಯಾದೆ ತಗೊಳ್ಳೋದು ಕೆಲಸ ಆಗಬಾರ್ದು. ಅದನ್ನು ನೀವು ಯಾರು ಕೂಡ ಅವಕಾಶ ಮಾಡಿ ಕೊಡಬಾರ್ದು ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಉಲೆ ಮಗಲ ಮಗ ಬಂದಂತಹ ಸಂಘಟನೆ ತಾವು ಅಂತಾಗ ಅದನ್ನು ತಾವೇನು ಬಲ ಪ್ರಾಮಾಣಿಕತೆಯಿಂದ ನಿಷ್ಠುರವಾಗಿ ಆ ಗೌರವವನ್ನು ಉಳಿಸಿಕೊಳ್ಳುವಂಥ ಕೆಲಸ ಏನಿದೆ, ದಯವಿಟ್ಟು ಅದರ ಬಗ್ಗೆ ಆಲೋಚನೆ ಮಾಡಿಕೊಂಡು ತಾವೆಲ್ಲರೂ ಕೂಡ ಮುಂದೆ ಹೋಗೋ ಜವಾಬ್ದಾರಿ ಪ್ರತಿಯೊಬ್ಬರ ಜವಾಬ್ದಾರಿ. ಇಲ್ಲದೆ ಒಬ್ಬರು ಇಬ್ಬರು ಮೂವರಿಂದಾಗಿ ಇಡೀ ನಿಮ್ಮ ಬಾಡದಂಥ ಕಷ್ಟ ಏನಿದೆ ಅದಕ್ಕೆ ಇಡೀ ಕಪ್ಪು ಚುಕ್ಕೆ ತರುವಂಥ ಕೆಲಸಕ್ಕೆ ಯಾರು ಕೂಡ ಅವಕಾಶ ಕೊಡಬಾರ್ದು ಅಂತೇಳಿ ನಾನು ಪ್ರತಿಯೊಬ್ಬರ ಕೂಡ ಕಳಕಳಿಯಿಂದ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಇದರ ಬಗ್ಗೆ ಜಾಸ್ತಿಯಾಗಿ ಬೇಕಂತ ಹೇಳಿದ್ರೆ ನಾನು ಚರ್ಚೆ ಮಾಡಿ ನಮ್ಮ ಗೊತ್ತೊಂದು ಚರ್ಚೆ ಮಾಡ್ತೇನೆ. ಹೇಗೆ ಅಂತ ನಾನು ಹೇಳಲಿಕ್ಕೆ ನಾನು ಹೋಗುದಿಲ್ಲ. ಆದ ಮರ್ಯಾದೆಯನ್ನು ಉಳಿಸುವಂಥ ಕೆಲಸದ ಜವಾಬ್ದಾರಿ ತಾವೆಲ್ಲ ಇವತ್ತು ಮಾಡಿ ಅಂತ ಹೇಳಲಿಕ್ಕೆ ನಾವು ಇವತ್ತು ಬರ್ತೇನೆ. ನಾವು ಇರ್ಬೋದು, ನಾವು ಇಲ್ಲದ ದೊಡ್ಡ ವಿಚಾರ ಅಲ್ಲ.
ಸ್ಪೀಕರ್ ಅವರ ಈ ಮಾತು SSF ಸಂಘಟನೆಯನ್ನ ಎಚ್ಚರಿಸುವ ರೀತಿಯಲ್ಲಿತ್ತು. ಹಾಗೆ ಎಸ್ಎಸ್ಎಫ್ನ ಕೆಲ ನಾಯಕರು ಅಥವಾ ಕಾರ್ಯಕರ್ತರ ಮೇಲೆ ಸ್ಪೀಕರ್ಗೆ ಅಸಮಾಧಾನ ಇರುವುದು ಅವರ ಮಾತಿನಲ್ಲಿ ವ್ಯಕ್ತವಾಗಿದೆ. SSF ಸಂಘಟನೆಯಲ್ಲಿರುವ ಮೂರ್ನಾಲ್ಕು ಮಂದಿಯಿಂದಾಗಿ ಸಂಘಟನೆಯ ಘನತೆ ಗೌರವಕ್ಕೆ ಧಕ್ಕೆಯಾಗ್ತಿದೆ, ಅವರಿಂದ ಸಂಘಟನೆಗೆ ಕಪ್ಪು ಚುಕ್ಕೆ ಆಗ್ತಿದೆ, ಆ ಬಗ್ಗೆ ಎಚ್ಚರಗೊಂಡು ನಿಮ್ಮ ಘನತೆ ಉಳಿಸಿಕೊಳ್ಳಿ ಎಂದು ಅವರು ಎಸ್ಎಸ್ಎಫ್ಗೆ ಸಲಹೆ ನೀಡಿದ್ದಾರೆ. ಮೂರ್ನಾಲ್ಕು ಮಂದಿಯಿಂದಾಗಿ SSF ಸಂಘಟನೆ ಮಾನ ಮರ್ಯಾದೆ ಕಳೆದುಕೊಳ್ಳುವಂತಾಗಬಾರದು, ಮರ್ಯಾದೆಯನ್ನ ಉಳಿಸಿಕೊಳ್ಳಿ ಎಂದು ಎಚ್ಚರಿಸಿದ್ದಾರೆ. ಅವರ ಈ ಮಾನ ಮರ್ಯಾದೆಯ ಮಾತೇ ಈಗ ವಿವಾದದ ಅಲೆ ಎಬ್ಬಿಸಿದೆ. ಸ್ಪೀಕರ್ ಅವರ ಮಾತಿಗೆ ಕರಾವಳಿಯ ಸುನ್ನಿ ಮುಸ್ಲಿಮರ ವಲಯದಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಿದೆ. ಮಾನ ಮರ್ಯಾದೆ ಕಳೆದುಕೊಳ್ಳುವಂತಹ ಕೆಲಸವನ್ನ ಎಸ್ಎಸ್ಎಫ್ನ ಯಾವ ನಾಯಕ ಅಥವಾ ಕಾರ್ಯಕರ್ತ ಮಾಡಿದ್ದಾನೆ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಶ್ನೆಗಳು ಕೇಳಿಬಂದಿವೆ. SSF ಕಾರ್ಯಕ್ರಮಕ್ಕೆ, ಧಾರ್ಮಿಕ ಕಾರ್ಯಕ್ರಮಕ್ಕೆ ಇನ್ನು ಮುಂದೆ ಜನಪ್ರತಿನಿಧಿಗಳನ್ನ, ರಾಜಕಾರಣಿಗಳನ್ನ ಆಹ್ವಾನಿಸಲೇಬಾರದು ಎಂಬಷ್ಟರ ಮಟ್ಟಿಗೆ ಸ್ಪೀಕರ್ ಅವರ ಮಾತಿಗೆ ವಿರೋಧ ವ್ಯಕ್ತವಾಗ್ತಿದೆ. ಸ್ಪೀಕರ್ ಮತ್ತು SSF ನಾಯಕರ ನಡುವೆ ಶೀತಲ ಸಮರ ನಡೆಯುತ್ತಿದೆಯಾ? ಉಲೆಮಾ ಕೋರ್ಡಿನೇಷನ್ ಸ್ಥಾಪನೆ ಶೀತಲ ಸಮರಕ್ಕೆ ಕಾರಣವಾ? ಶಾಫಿ ಸಅದಿ ವಕ್ಫ್ ಪರಿಷತ್ಗೆ ನೇಮಕವಾಗಿದ್ದನ್ನ ಯುಟಿಕೆ ವಿರೋಧಿಸಿದ್ರ? ಅಶ್ರಫ್ ಕಿನಾರಾ ಮೇಲೆ ಕೇಸ್ ದಾಖಲಿಸಲು ಯುಟಿಕೆ ಒತ್ತಡ ಹಾಕಿದ್ರ? ಬಲ್ಲ ಮೂಲಗಳ ಪ್ರಕಾರ SSF ನಾಯಕರು ಮತ್ತು ಸ್ಪೀಕರ್ ಯುಟಿ ಖಾದರ್ ನಡುವೆ ತಣ್ಣಗಿನ ಶೀತಲ ಸಮರ ನಡೆಯುತ್ತಿದೆಯಂತೆ. ಅದಕ್ಕೆ ಕಾರಣ ಹಲವಾರು ಎನ್ನಲಾಗ್ತಿದೆ. ಪ್ರಮುಖವಾಗಿ ಮುಸ್ಲಿಂ ಧಾರ್ಮಿಕ ಮುಖಂಡರು ಸೇರಿಕೊಂಡು ಕರ್ನಾಟಕ ಉಲೆಮಾ ಕೋರ್ಡಿನೇಷನ್ ಎಂಬ ಸಂಘಟನೆ ಸ್ಥಾಪಿಸಿಕೊಂಡು ಮುಸ್ಲಿಂ ಸಮುದಾಯಕ್ಕೆ ನೇತೃತ್ವ ನೀಡ್ತಿರೋದು ಈ ಶೀತಲ ಸಮರಕ್ಕೆ ನಾಂದಿ ಹಾಡಿದೆ ಅಂತ ಹೇಳಲಾಗ್ತಿದೆ. ಇದೇ ಉಲೆಮಾ ಕೋರ್ಡಿನೇಷನ್ ವಕ್ಫ್ ಕಾಯ್ದೆ ವಿರೋಧಿಸಿ ಅಡ್ಯಾರಿನಲ್ಲಿ ಬೃಹತ್ ಆಂದೋಲನ ನಡೆಸಿತು. ಆ ಸಮಾವೇಶದ ವೇದಿಕೆಯಲ್ಲಿ ಜನಪ್ರತಿನಿಧಿಗಳು ಮತ್ತು ರಾಜಕಾರಣಿಗಳಿಗೆ ಅವಕಾಶ ಕೊಟ್ಟಿರಲಿಲ್ಲ. ಈ ವಿಚಾರ ಕರಾವಳಿಯ ಮುಸ್ಲಿಂ ಸಮುದಾಯದ ನೇತೃತ್ವ ವಹಿಸಿರುವ ರಾಜಕಾರಣಿಗಳನ್ನ ಡಿಸ್ಟರ್ಬ್ ಮಾಡಿದೆ ಎನ್ನಲಾಗ್ತಿದೆ. ಅಲ್ಲದೆ ಕರ್ನಾಟಕದ ವಕ್ಫ್ ಪರಿಷತ್ತಿಗೆ ಶಾಫಿ ಸಅದಿ ಅವರನ್ನ ಉಪಾಧ್ಯಕ್ಷರಾಗಿ ನೇಮಕವಾಗಿದ್ದು ಉರಿಯುವ ಬೆಂಕಿಗೆ ತುಪ್ಪ ಸುರಿದಿದೆ ಎನ್ನಲಾಗ್ತಿದೆ. ದಕ್ಷಿಣ ಕನ್ನಡ ಜಿಲ್ಲೆಯವರಾದ ಶಾಫಿ ಸಅದಿ ಅವರು ಸಚಿವ ಜಮೀರ್ ಖಾನ್ ಮೂಲಕ ವಕ್ಫ್ ಪರಿಷತ್ನಲ್ಲಿ ಹುದ್ದೆ ಪಡೆದಿದ್ದರು. ಅವರ ನೇಮಕಕ್ಕೆ ಯುಟಿ ಖಾದರ್ ವಿರೋಧ ಮಾಡಿದ್ದಾರೆ ಎನ್ನಲಾಗ್ತಿದೆ. Congress ಸರ್ಕಾರ ಇರುವಾಗ Congress ನಲ್ಲಿರುವ ಮುಸ್ಲಿಂ ನಾಯಕರಿಗೆ ಆ ಹುದ್ದೆ ನೀಡುವ ಬದಲು BJP ಮತ್ತು JDS ಗೂ ಸಲ್ಲುವ ಶಾಫಿ ಸಅದಿಗೆ ಯಾಕೆ ಅವಕಾಶ ಕೊಟ್ಟಿದ್ದೀರಿ? Congress ಸರ್ಕಾರ ಇರುವಾಗ Congress ನಲ್ಲಿರುವ ಮುಸ್ಲಿಂ ನಾಯಕರಿಗೆ ಆ ಹುದ್ದೆ ನೀಡುವ ಬದಲು BJP ಮತ್ತು JDS ಗೂ ಸಲ್ಲುವ ಶಾಫಿ ಸಅದಿಗೆ ಯಾಕೆ ಅವಕಾಶ ಕೊಟ್ಟಿದ್ದೀರಿ ಅಂತ ಯುಟಿ ಖಾದರ್ ಅವರು ರಾಜ್ಯ ನಾಯಕರನ್ನ ಪ್ರಶ್ನೆ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಶಾಫಿ ಸಅದಿ ಅವರು SSF ಮತ್ತು ಎಸ್ವೈಎಸ್ ನ ಭಾಗವಾಗಿರೋದ್ರಿಂದ SSF ನವರಿಗೆ ಖಾದರ್ ಅವರ ವಿರೋಧ ರುಚಿಸಿಲ್ಲ ಎನ್ನಲಾಗ್ತಿದೆ. ಈ ಕಾರಣಕ್ಕೂ ಖಾದರ್ ಮತ್ತು SSF ನ ಕೆಲ ನಾಯಕರ ನಡುವೆ ಶೀತಲ ಸಮರ ಏರ್ಪಟ್ಟಿದೆ ಎನ್ನಲಾಗ್ತಿದೆ. ಇವರ ನಡುವಿನ ಮುಸುಕಿನ ಗುದ್ದಾಟ ಉಲೆಮಾ ಕೋರ್ಡಿನೇಷನ್ ನಲ್ಲಿ ಒಡಕುಂಟು ಮಾಡುವ ಮಟ್ಟಕ್ಕೆ ಬೆಳೆದಿದೆ ಅಂತಾನೂ ಹೇಳಲಾಗ್ತಿದೆ. ಇನ್ನು ಸರ್ಕಾರವನ್ನ ಟೀಕಿಸಿದ್ದ ಪೋಸ್ಟ್ ಒಂದನ್ನ ವಾಟ್ಸ್ಆಪ್ ನಲ್ಲಿ ಶೇರ್ ಮಾಡಿದ್ದ ಕಾರಣಕ್ಕೆ ಸುನ್ನಿ ಮುಖಂಡ ಅಶ್ರಫ್ ಕಿನಾರಾ ಎಂಬವರ ಮೇಲೆ ಕೇಸ್ ದಾಖಲಾಗಿತ್ತು. ಈ ಕೇಸ್ ದಾಖಲಾಗಲು ಕೂಡ ಬಾಹ್ಯ ಒತ್ತಡವೇ ಕಾರಣ ಎಂಬ ಆರೋಪ ಇದೆ. ಆ ವಿಚಾರದಲ್ಲೂ ಕೆಲ SSF ಮುಖಂಡರು ಸ್ಪೀಕರ್ ಯುಟಿ ಖಾದರ್ ಮೇಲೆ ಬೊಟ್ಟು ಮಾಡಿದ್ದರಂತೆ. ಈ ಎಲ್ಲ ಕಾರಣಕ್ಕೆ SSF ಸಂಘಟನೆಯ ಒಂದಷ್ಟು ನಾಯಕರು ಮತ್ತು ಕಾರ್ಯಕರ್ತರಿಗೆ ಸ್ಪೀಕರ್ ಯುಟಿ ಖಾದರ್ ಮೇಲೆ ಅಸಮಾಧಾನ ಇದೆ ಎನ್ನಲಾಗ್ತಿದೆ. ಅದು ಶೀತಲ ಸಮರದ ರೀತಿಯಲ್ಲಿ ನಡೆದಿತ್ತು. ಅದು ಮುಂದುವರಿದು ಬೆಂಗಳೂರಿನ SSF ಕಾರ್ಯಕ್ರಮದ ವೇದಿಕೆಯಲ್ಲೇ ಸ್ಫೋಟಗೊಂಡಿದೆ ಎಂದು ಚರ್ಚೆಯಾಗ್ತಿದೆ.